ಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮದಲ್ಲಿದ್ದೀವಿ. ಒಂದು ವಿಶೇಷ ಪ್ರತಿಭೆ ಇದೆ. ಆ ಪ್ರತಿಭೆ ಹೆಸರು ಮಲ್ಲಿಕಾರ್ಜುನ ಉಳ್ಳಾಗಡ್ಡಿ ಅಂತ ಸರ್ ಹೆಸರು. ಆ, ಬನ್ನಿ, ಅವರು ಭಾಳ ಸೊಗಸಾಗಿ ಆ, ಹಂತಿ ಪದ ಆಡ್ತಿದ್ದಾರೆ. ಕೇಳೋಣ ಬನ್ನಿ, ಕೇಳಿ ವೀಕ್ಷಕರೇ.
ಹೇಳ್ರಿ. ಸುಗ ಒಕ್ಕಲಿಗನ ಉಗ್ಗಡಸಿ ಹಾಡುವೆನೋ ಕಗ್ಗಾಯೆ ತುಂಬ ಹಣ್ಣಾಯೋ, ಕಗ್ಗಾಯೆ ತುಂಬ ಹಣ್ಣಾಗಿ ಒಕ್ಕಲಿಗ ಸರ್ವರಿಗೆ ಅನ್ನ ನೀಡ್ಯಾನೋ. ಶಿವರಾತ್ರಿ ಶಿವಗ ಶ್ರೇಷ್ಠೋ ಶಿವ ಶಿವ ಬಸವಣ್ಣನ ಕೊರಳವ ಕಟ್ಟೋ, ಹಸನಾಗಿ ಹೊಡೆಯೋ ಅಣ್ಣ ನೇಗಲಿ ಕುಂಟೋ ಓಂ ಶಿವ, ಹಸನಾಗಿ ಹೊಡೆಯೋ ತಮ್ಮ ನೇಗಲಿ ಕುಂಟೋ ಓಂ ಶಿವ. ಅಶ್ವಿನ ಭರಣೆ ಕ್ರೇತಕ ರೋಣಿ ಮಳೆಯ ನಾಯೋ ಶಿವ ಶಿವ ಹೊಸ ನೀರು ಕುಡ್ದಾಳ ಭೂಮಿ ತಾಯೋ, ಹಸಿಯ ನಾತೋ ಕೂರಿಗೆ ಹಾಸದು ಒಕ್ಕಲಿಗೆ ನಾಟೋ ಓಂ ಶಿವ. ಅಶ್ವಿನ್ ರೋಣಿ ಮಿರಗದ ಮಳೆಯೋ ಶಿವ ಶಿವ ಬಿದ್ದವ ಭೂಮಿಯ ಮ್ಯಾಲೋ, ಎದ್ದಾನೋ ಕಲಿಗ ಬೆಳಗಾನೋ ಓಂ ಶಿವ, ಎದ್ದನವ ಕಲಿಗೋ ಶಿವ ಶಿವ ಬೆಳಗಾನ ಕೂರಿಗೆ ಕುಂಟೋ, ಬಿದ್ದವ ಬಡಗೇರ ಅರಮನಿಗೋ ಓಂ ಶಿವ. ಬಡಿಗೇರ ಕಾಳಣ್ಣೋ ಶಿವ ಶಿವ ಲಘು ಮಾಡಿ ಬಾರಣ್ಣ, ತಿದ್ದಿ ಕುರಿಗೆ ಹಾಸಣ್ಣ ಓಂ ಶಿವ, ತಿದ್ದಿನಿ ಕೂರಿಗೋ ಶಿವ ಶಿವ ಹಾಸಣ್ಣ ಕಾಳಣ್ಣ, ಕೂಕುಂಟಿ ಹಾಸಣ್ಣ ಲಘು ಮಾಡೋ ಓಂ ಶಿವ. ಬಡಿಂದೋ ಶಿವ ಶಿವ ಸಡಗರದ ದ್ಯಾಮವ್ವ, ಶರಗಿಲೆ ಚಕ್ಕೆ ಬಳದಾಳೋ ಓಂ ಶಿವ, ಶರಗಿಲೆ ತಾಚಕ್ಯೋ ಶಿವ ಶಿವ ಬಳದಾಳ ಮ ಮೌನೇಶ, ಕುರಿಗೊಂಬಲ ಬಿಗದಾನೋ ಓಂ ಶಿವ. ಬಡಿಗೆರ ಮನೆ ಮುಂದೋ ಶಿವ ಶಿವ ಕುರಿಘಾಸವನ್ಯಾರೋ, ಬಿಳಿಯಂಗಿ ಬೆಳ್ಳೆ ಉಡದಾರೋ ಓಂ ಶಿವ. ಬಿಳಿಯಂಗಿ ನೀ ಬೇಳೋ ಶಿವ ಶಿವ ಉಡದಾರ ಹಾಕೊಂಡು ಬಗ್ಗಿ ಕುರಿಗೆ ಬಿಗದಾನೋ ಓಂ ಶಿವ. ಆಸೆ ಬುರ್ಕದ ಬಡಿಗೋ ಶಿವ ಶಿವ ಯಾಸಿ ಕೆತ್ತಲು ಬ್ಯಾಡೋ ಯಾಸಿ ತೆಗಿಯಣ್ಣ ಎಳೆಸೋದೋ ಓಂ ಶಿವ. ಯಾಸಿಯ ತೆಗಿ ಅಣ್ಣೋ ಶಿವ ಶಿವ ಎಳಿಸುದ್ದ ಕೂರಿಗೆ ಮೆಡದಳ ತೆಗಿಯಣ್ಣ ಎಳೆ ಹಿಡದೋ ಓಂ ಶಿವ. ಯಾಸಿಯ ತಗದೀನೋ ಶಿವ ಶಿವ ಈಸಿನ ತುದಿಯಾಗೋ ಬೇಸಿ ಬಿತ್ತಣ್ಣ ಬಿಳಿ ಜ್ವಾಳೋ ಓಂ ಶಿವ. ಬೇಸಿನಿ ಬಿತ್ತಣ್ಣೋ ಶಿವ ಶಿವ ಬಿಳಿ ಜ್ವಾಳ ಬಸವಣ್ಣಗ ಹೇಸಿ ಬೇಗೋಳ ಭಯಬ್ಯಾಡೋ ಓಂ ಶಿವ. ಬ ಬಡಗೆರ ಮಣಿಯಿಂದೋ ಶಿವ ಶಿವ ಕೂರಿಗೆ ತಂದಾನೋ ಆಕಳ ಹೆಂಡಿ ಸಾರಿಸಿ ಇಡತಾನೋ ಓಂ ಶಿವ. ಅಕ್ಕ ತಂಗಿಯರ ಬಂದಾರೋ ಶಿವ ಶಿವ ಕಂಬಳಿ ಹಾಸ್ಯಾರೋ ಶಾಸಕ್ಕಿ ಹೊಯ್ದು ಕೂರಿಗೆ ಇಡತಾರೋ ಓಂ ಶಿವ. ಕಂಬಳಿ ಹಾಸ್ಯಾರೋ ಶಿವ ಶಿವ ಶಾಸಕ್ಕಿ ಹೊಯದಾರೋ ಕೂರಿಗೆ ಸಿರಿ ಕುಬಸ ಉಡಸ್ಯಾರೋ ಓಂ ಶಿವ. ಉಡಿಯಕ್ಕಿ ತುಂಬ್ಯಾರೋ ಶಿವ ಶಿವ ಕಳಸವ ಬೆಳಗ್ಯಾರೋ ಅಣ್ಣನ ಹೊಲ ಬೆಳಿಲೆಂದೋ ಓಂ ಶಿವ. ತಮ್ಮನ ಹೊಲ ಬೆಳಿಲೆಂದೋ ಓಂ ಶಿವ. ಬಂಡಿಯ ಹೂಡಕೊಂಡು ಶಿವ ಶಿವ ಕೂರಿಗೆ ಹೇರಕೊಂಡು ಬಿತ್ತುವ ಹೊಲಕ ನಡೆದಾರೋ ಓಂ ಶಿವ. ಹುಗ್ಗಿ ಹೋಳಿಗೆ ಉಂಡೋ ಶಿವ ಶಿವ ಮಗ್ಗಿ ರುಂಬಲ ಸೂತೋ ಬಗ್ಗಿ ಕುರಿಗೆ ಬಿಗದಾನೋ ಓಂ ಶಿವ. ಬಗ್ಗಿತ ಕೂರಿಗೋ ಶಿವ ಶಿವ ಬಿಗದಾನ ಒಕ್ಕಲಿಗ್ಯಾನ. ಬುದ್ಧಿಗೊಲತಾಳ ಭೂಮಿ ತಾಯೋ ಓಂ ಶಿವ. ಪತಿರಾಯ ಬಿತ್ತುವನೋ ಶಿವ ಶಿವ ಸತಿಯ ಕಡಿ ಹಾಕುವಳೋ. ಮೈದೂನ ಹಿಂದ ಬೆಳಸಾಲೋ ಓಂ ಶಿವ. ಮೈದೂನ ಹಿಂದ ಬೆಳಸಾಲೋ ಓಂ ಶಿವ. ಕಂಬಾರಣ್ಣನ ಹೊಂಬಲ ಮುಂದೋ ಶಿವ ಶಿವ ಬಡಿಗನ ದಿಂಡ ಮಂಡಿಗೆ ಚಾಂದೋ. ರೋಣಿ ಅರದ್ರಿ ಮಳೆಯನಾತೋ ಸಜ್ಜಿ ಬಿತ್ತೋ ಹಸಿಯನೋ. ಹಿರಿ ಪುಷ್ಯ ಚಿಕ್ಕ ಪುಷ್ಯ ಮಳೆಯನಾಗ್ಯೋ ಶಿವ ಶಿವ ಶೇಂಗಾ ಬಿತ್ತೋ ಸಜ್ಜಿ ಜೋಡು. ತೊಗರಿ ನವನಿ ಅಕ್ಕಡಿ ಹಾಕಿ ಬಿತ್ತಲಿ ಬೇಕೋ ಓಂ ಶಿವ. ಮಗಿಮಳೆ ಅರ್ಧಗಳದೋ ಶಿವ ಶಿವ ಭೂಮಿಗೆ ಬಿತ್ತೋ ಹತ್ತಿ ಕಾಳೋ. ಹುರಳಿ ಹವೇಜ ಅಕ್ಕಡಿ ಹಾಕಿ ಬಿತ್ತಲಿ ಬೇಕೋ ಓಂ ಶಿವ. ಹುಬ್ಬೆ ಉತ್ರಿ ಜ್ವಾಳ ಬಿತ್ರೋ ಶಿವ ಶಿವ ಭೂಮ್ಯಾಗ ನಡೆದವು ಬಸವಣ್ಣ ಜಾತ್ರೋ. ಒಕ್ಕಲಿಗ್ಯಾನ ಹೊಂಕಳ ಮ್ಯಾಲ ಒಡೆದಾವ ಮೊಳಕ್ಯೋ ಓಂ ಶಿವ. ಹಸ್ತ ಚಿತ್ತಿ ಮಳೆಯನಾಗ್ಯೋ ಶಿವ ಶಿವ ಗೋಧಿ ಬಿತ್ತೋ ಕಡಲಿ ಜೋಡು. ಕುಸುಬಿ ಕಾಳ ಅಕ್ಕಡಿ ಹಾಕಿ ಬಿತ್ತಲಿ ಬೇಕೋ ಓಂ ಶಿವ. ಹಂತಿಯ ಕಟ್ಟುತ್ತ ಎಂತವನ ನೆನಿಬೇಕೋ ಕಂತು ಪಿತನೆಂಬ ಗಣಪತೋ. ಕಂತು ಪಿತನೆಂಬ ಗಣಪತಿ ನೆನದರ ಸಂತೋಷದಿ ಹಂತಿ ಸಾಗ್ಯಾವೋ. ಮೊದಲಿನ ಹಾಡಿಗೆ ನಾಯಾರ ನೆನೆಯಲಿ ಗೌರಿ ಮುಂದಿರುವ ಗಣಪತೋ. ಗೌರಿ ಮುಂದಿರುವ ಗಣಪತಿ ನೆನದರ ಸಂತೋಷದಿ ಹಂತಿ ಸಾಯಾವೋ. ಗಣಪತಿ ನಾ ನಿನ್ನ ಕ್ಷಣ ಕ್ಷಣಕ ನೆನದೇನೋ ಅನ ಅನ ಕಲಾಡೋ ಜನರೆಲ್ಲೋ. ಅನ ಅನ ಕಲಾಡು ಜನರೆಲ್ಲ ಬಾಯಿ ಒಳಗ ತುನ ತುನಕ ಬೆಲ್ಲ ಒಗದಂಗೋ.
ವಿದ್ಯಕ್ಕ ಸರಸ್ವತಿ ಬುದ್ಧಿಗೆ ಗಣಪತಿ, ಕದಿಲಿ ಹೇಳಾಕೆ ಪಾರ್ವತ, ಕದಿಲಿ ಹೇಳಾಕಿ ಪಾರ್ವತಿ ಮುಂದಿರುವ ಸುದ್ದಿ ತಿಳಸಾಕಿ ಶ್ರೀ ಗೌರ. ಅಕ್ಕ ಪಾರ್ವತಿ ಮಗನೋ ಚಿಕ್ಕವನು ಗಣಪತಿ, ನೆಪ ಮಾಡಿ ನಿನ್ನ ನೆನದೇನೋ, ನೆಪ ಮಾಡಿ ನಿನ್ನ ನೆನದೇನೋ ಗಣನಾಥ, ತಪ್ಪಿದಲ್ಲೆನಗ ತಿಳಿಸೇಳೋ. ಬೆನಕ ನಾಲಿಗೆ ಮ್ಯಾಲ ನಿಲಬಾರೋ ಹಾಡುದಕ ಕಣ ಕಟ್ಟಿ ಮಂದಿ ಕೂಡ್ಯಾರೋ, ಕಣ ಕಟ್ಟಿ ಮಂದಿ ಕೂಡ್ಯಾರೋ ಗಣನಾಥ, ಮನಕ ಬೆಸನಾಗೋ ನುಡಿ ನುಡಿಗೋ. ಮುಕ್ಕಣ್ಣ ಪಾರ್ವತಿ ಸುತನಾದ ಗಣಪತಿ, ಅಕ್ಕರದಿ ತೋರೋ ಶುಭಮತೋ, ಅಕ್ಕರದಿ ತೋರೋ ಶುಭಮತಿ ಕವಿಯ ಚಿಕ್ಕ ಪದಗಳಿಗೆ ನೀ ಅಧಿಪತೋ. ಮಾಳಿಗೆ ಮನಿ ಬೇಕೋ ಜೋಳಿಗೆ ಹಣ ಬೇಕೋ, ಮಾದೇವರಂತ ಮಗ ಬೇಕೋ, ಮಾದೇವರಂತ ಮಗ ಬೇಕೋ, ಮನಿಯಾಗ ಗೌರಮ್ಮನಂತ ಸೊಸಿ ಬೇಕೋ. ಬಸವ ಬಂಡಿಯ ಏರಿ ಶಿವನು ನಂದಿಯ ಏರಿ, ಪಾರ್ವತಿ ದೇವಿ ರಥ ಏರೋ, ಪಾರ್ವತಿ ದೇವಿ ರಥ ಏರಿ ಬರುವಾಗ ಬರುವಂತ ವಿಘ್ನ ಬಯಲಾಗ್ಯೋ. ಗಂಗವ್ವ ಗೌರವ್ವ ಶಿವರಾಯನ ಸತಿಯರೋ, ಗಂಧ ಕುಕಮದ ಚೆಲುವೆರೋ, ಗಂಧ ಕುಕಮದ ಚೆಲುವೆರು ಎರ್ಕೊಂಡ ನೀರ ಸಾಗಿ ಸಂಗಮಕ ಹರಿದವೋ. ದೇಶದ ದೇವರ ವಾಸುಳ ಬಾಗೇವಾಡಿ ಕಾಸ ಬಾಗೋಡಿ ಬಸವಣ್ಣ, ಕಾಸ ಬಾಗೋಡಿ ಬಸವಣ್ಣನ ಹೇಳಿಕಿ ಹುಸಿಯಿಲ್ಲ ಕೇಳೋ ಗುಡಿ ಹಿಂದೋ.
ದೇವ ಬಾಗೋಡಿ ಬಸವಣ್ಣ ನಾ ನಿನ್ನ ಶಿಶುವಣ್ಣ, ಹಾಲ ತಂದೀನಿ ಸಲುವಣ್ಣ, ಹಾಲ ತಂದೀನಿ ಸಲುವಣ್ಣ ಬಸವಣ್ಣ, ಮಾತ ತಂದೀನಿ ಗೆಲಸಣ್ಣ. ಬಾಗೋಡಿ ಎಂಬುದು ಬಾಲೇರ ಪಟ್ಟಣ, ಮ್ಯಾಲ ಚೆನ್ನವನ ಅರಮನೋ, ಮ್ಯಾಲ ಚೆನ್ನಮ್ಮನ ಅರಮನಿ ಬಾಗಿಲದೊಳಗ ಬಾಗಿ ನಿಂತಾನ ಬಸವಣ್ಣ. ಬಾಕಲ ತೋಳಿಡ್ದ ಯಾಕಳತಿ ಮೊದಲಾಂಬಿ, ಲೋಕದಂತಾವ ನಿನ್ನ ಮಗೋ, ಲೋಕದಂತಾವ ನಿನ್ನ ಮಗ ಬಸವಣ್ಣ, ಚಾಕರಿಗೆ ಹೋಗ್ಯಾನ ಶಿವನಲ್ಲೋ. ಬಾಳಿಯ ಕಾಯಾಗ ಸಿಳಿ ಸಕ್ಕರಿ ತುಂಬಿ ಬಾಲನ ಗೂಡ ಕಳುವೇನೋ, ಬಾಲನ ಗೂಡ ಕಳುವೇನೋ ಬಾಗೇವಾಡಿ ಬಾವಿ ಮ್ಯಾಲಿರುವ ಬಸವನಗೋ. ಹಸಿಯ ಗೋಧಿಯ ತಂದು ಬೀಸಿ ಮಾದಲಿ ಮಾಡಿ ಹಸಿಗೂಸಿನ ಗೂಡ ಕಳುವೇನೋ, ಹಸಿಗೂಸಿನ ಗೂಡ ಕಳುವೇನೋ ಬಾಗೇವಾಡಿ ಬಾವಿ ಮ್ಯಾಲಿರುವ ಬಸವಗೋ. ಬಾಗೋಡಿ ಬಸವನನ ಗುಡಿಯಾರ ಕಟಿಸ್ಯಾರ, ಬಾಲಗಲ್ಯಾರ ತಿರುವ್ಯಾರೋ, ಬಾಲಗಲ್ಯಾರ ತಿರುವ್ಯಾರೋ ಬಸವನನ ಮನೆ ಉಣುವಂತ ರೈತರೋ. ಎಲ್ಲ ದೇವರ ಗುಡಿಯ ಕಲ್ಲಿಲೆ ಮುಗದಾವ, ಬಲ್ಲಿದ ಬಾಗೋಡಿ ಬಸವಣ್ಣ, ಬಲ್ಲಿದ ಬಾಗೋಡಿ ಬಸವಣ್ಣನ ಗುಡಿಗಳು ಮಲ್ಲಿಗುವಿಲೆ ಮುಗದವೋ. ಬಾಗೋಡಿ ಬಸವಣ್ಣ ಕುಂಟೋಜಿ ಬಸವಣ್ಣ ಕಾದ ಬಿದ್ದಾರ ಯರಿಯಾಗೋ, ಕಾದ ಬಿದ್ದಾರ ಯರಿಯಾಗ ಯರ ನಾಳ ದ್ಯಾಮವ್ವ ಬಂದ ಬಿಡಿಸಾಳೋ. ಕುಂಟೋಜಿ ಬಸವಣ್ಣ ಬಂಟಾಗಿ ಕಾದಾಡಿ ಕುಂಟಾದ ಕಾಲ ಮುರಕೊಂಡು, ಕುಂಟಾದ ಕಾಲ ಮುರುಕೊಂಡ ಬಸವಣ್ಣ ಮಂಟಪದ ಒಳಗ ಮಲಗ್ಯಾನೋ. ಕುಂಟೋಜಿ ಬಸವಣ್ಣಗ ಕುಂಟ ಅಣ್ಣವರ್ಯಾರೋ ಮಂಟಪದ ಒಳಗ ಮಲಗ್ಯಾನೋ. ಮಂಟಪದ ಒಳಗ ಮಲಗಿರು ಬಸವಣ್ಣಗ ಕುಂಟಾಂದವರ ಕುಲಹೀನೋ. ತುಂಬಿದ ಹೊಳೆಯಾಗ ಕೊಂಬ ಕಾನಸತಾವೋ ಬಂಗಾರದ ಇನಿಯ ಬಸವಣ್ಣ. ಬಂಗಾರದ ಇನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗಾ ತುಳುಕ್ಯಾಳೋ. ಕುಡಗುಂಟಿ ದಾರಿಲೇ ಗಿಡ ಸಣ್ಣ ಮಲ್ಲಿಗೆ ಕಿಡಗೇಡಿ ನಮ್ಮ ಬಸವಣ್ಣ. ಕಿಡಗೇಡಿ ನಮ್ಮ ಬಸವಣ್ಣ ಬರುವಾಗ ಗಿಡ ಕೈದ ಹೂವ ಉದರ್ಯಾವೋ. ಕಾರುಣ್ಯ ಮರುದಿನ ಕಂಟಲೆತ್ತಿನ ಪೂಜಿ ಮಂಟಪದ ಪೂಜಿ ಮಣಿ ಪೂಜೋ. ಮಂಟಪದ ಪೂಜೆ ಮಣಿ ಪೂಜೆ ಹದಿನಾರ ಎತ್ತಿನ ಹನಿ ಪೂಜೋ. ಹದಿನಾರು ಎತ್ತವ ನೋಡ ಇದರ ಗ್ವಾದಲಿ ನೋಡ ಸದರಿನ ಮ್ಯಾಲ ಸದರಾಗಿ ಇದರ ಮಲಗಿರೋ. ಸದರಾಗಿ ಇರುವ ಇದರ ಮಲಗಿರು ಬಸವನನ ಚೆಲುವ ನೋಡಾಕ ಶಿವ ಬಂದೋ. ನಮ್ಮೆತ್ತಿನ ಚೆಲುವಿಕೆ ನಾಯನ ಹೇಳಲಿ ಕೊಡಕೊಮ್ಮನಸ ಹುಲುಗ್ಯಜೋ ಕೋಡ.